टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಹಾಸನ ಜಿಲ್ಲೆಯ ಮಲೆನಾಡು ಭಾಗದಲ್ಲಿ ಮಳೆ ಅಬ್ಬರ ಶುರುವಾಗಿದೆ. ಕೋಟಿ ಕೋಟಿ ವೆಚ್ಚದ ತಡೆಗೋಡೆಗಳೇ ಧ್ವಂಸವಾಗಿದೆ ಮಳೆಯ ರಣಾರ್ಭಟಕ್ಕೆ. ಮಲೆನಾಡು ಭಾಗದಲ್ಲಿ ಮಳೆ ಅಬ್ಬರ ಮತ್ತಷ್ಟು ಮುಂದುವರೆದಿದೆ. ರಸ್ತೆ ಸುರಕ್ಷತೆಗಾಗಿ ಕಟ್ಟಿದಂತ ತಡೆಗೋಡೆಗಳೇ ಅಲ್ಲಿ ಕುಸಿತವಾಗಿದೆ. ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರಲ್ಲಿ ಸಂಚಾರದ ಆತಂಕ ಶುರುವಾಗಿದೆ. ಸಕಲೇಶಪುರದಿಂದ ದೊಡ್ಡ ತಪ್ಪಲುವರೆಗೆ ಹಲವೆಡೆ ಕುಸಿತವಾಗಿದೆ. ಆರಡಿ ತಡೆಗೋಡೆ ಕಟ್ಟಿರುವಂತಹ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ. ಮಳೆ ಹೆಚ್ಚಾಗಿ ಬರ್ತಾ ಇದೆ. ಭಾರೀ ಮಳೆಗೆ ಶೀತ ಹೆಚ್ಚಾಗಿ ಮಣ್ಣು ಕುಸಿತಾ ಇದೆ. ಮಣ್ಣಿನ ಜೊತೆ ರಸ್ತೆ ಕೊಚ್ಚಿ ಬರ್ತಾ ಇದೆ ಅಂತ ತಡೆಗೋಡೆಗಳು ಈ ದೃಶ್ಯಗಳಲ್ಲಿ ನೀವು ಗಮನಿಸ್ತಾ ಇದ್ದೀರಿ. ಆರಡಿ ಎತ್ತರದ ಗೋಡೆಯನ್ನ ಕಟ್ಟಿದ್ದಾರೆ. ಇಷ್ಟಾದ್ರೂ ಕೂಡ ಅಲ್ಲಿ ಆ, ಮಳೆ ಆರ್ಭಟದಿಂದಾಗಿ ತಡೆಗೋಡೆಯಲ್ಲಿ ಕುಸಿದು ಬೀಳ್ತಾ ಇದೆ. ಮಣ್ಣಿನ ಸಮೇತವಾಗಿ ಅಲ್ಲಿ ಸಿಮೆಂಟ್ ಅಲ್ಲಿ ಏನ್ ಕಟ್ಟಿದ್ದಾರೆ ಅದೆಲ್ಲವೂ ಕೂಡ ಕುಸಿದು ರಸ್ತೆಗೆ ಬೀಳ್ತಾ ಇದೆ. ಹಾಗಾಗಿ ಆ ಭಾಗದಲ್ಲಿ ಸಂಚಾರ ಮಾಡೋರು ಒಂದ್ ರೀತಿ ಆತಂಕದಲ್ಲೇ ಅಲ್ಲಿ ಸಂಚಾರ ಮಾಡಬೇಕಾದಂತಹ ಪರಿಸ್ಥಿತಿ. ಒಂದಲ್ಲ ಎರಡಲ್ಲ ಕೋಟಿ ಕೋಟಿ ವೆಚ್ಚದ ತಡೆಗೋಡೆಗಳಿದು, ಅದೆಲ್ಲವೂ ಕೂಡ ಮಳೆಯ ಆರ್ಭಟಕ್ಕೆ ಧ್ವಂಸವಾಗಿದೆ. ರಸ್ತೆ ಸುರಕ್ಷತೆಗಾಗಿ ಕಟ್ಟಿದಂತಹ ತಡೆಗೋಡೆಗಳೇ ಇಲ್ಲಿ ಕುಸಿದು ಬೀಳ್ತಾ ಇರೋದ್ರಿಂದಾಗಿ ಆತಂಕ ಮತ್ತಷ್ಟು ಹೆಚ್ಚಾಗ್ತಾ ಇದೆ. ಇನ್ನು ಏಕಾಏಕಿ ಆ ಭಾಗದಲ್ಲಿ ಗುಡ್ಡ ಕುಸಿತ ಆಗುತ್ತನ್ನ ನಾವು ಗಮನಿಸ್ತಾನೆ ಇರ್ತೀವಿ. ಇನ್ನು ಆ ಗುಡ್ಡಗಳಿಂದ ರಸ್ತೆಗೆ ಯಾವುದೇ ರೀತಿ ಹಾನಿ ಆಗಬಾರ್ದು ಅಂತ ತಡೆಗೋಡೆಗಳನ್ನ ಕಟ್ಟಿರ್ತಾರೆ. ಆ ತಡೆಗೋಡೆಗಳೇ ಕುಸಿದು ಬೀಳ್ತಾ ಇದೆ.